ದಿವ್ಯಾ, ಏನಮ್ಮ ಯೋಚನೆ ಮಾಡ್ತಾ ಇದೀಯಾ?
ಸಮುದ್ರ ನೋಡ್ತಿದ್ದೆ. ಬಿರುಗಾಳಿ ಬಂದಾಗ ಬೆಟ್ಟದಂತ ಅಲೆಗಳು ಎದ್ರು. ಈಗ ನೋಡಿ ಎಷ್ಟು ನಿರ್ಮಲವಾಗಿದೆ.
<laughs> ಪ್ರತಿಯೊಬ್ಬ ಮನುಷ್ಯನೂ ಅಷ್ಟೇಮ್ಮ, ಮಾನವೀಯತೆಯನ್ನು ಮರೆತಾಗ ಮೃಗಗಳಾಗ್ತಾರೆ. ತಾವು ಮಾಡಿದ ತಪ್ಪಿನ ಅರಿವಾದಾಗ ಸಾಗರದಂತೆ ನಿರ್ಮಲವಾಗ್ತಾರೆ. ದಿವ್ಯಾ, ನಿನಗೆ ಮದುವೆ ಮಾಡಬೇಕು ಅಂತ ಇದ್ದೀನಿ. ಗಂಡ್ಯಾರು ಅಂತ ಕೇಳಲ್ವಾ?
ನಿಮ್ ವ್ಯಕ್ತಿತ್ವನ ಅರ್ಥ ಮಾಡ್ಕೊಂಡು ಕೂಡ ಹಾಗೆ ಕೇಳಿ ಅಪ್ಪಾಜಿ, ನಿಮ್ ನಿರ್ಧಾರನೇ ನನ್ನ ಒಪ್ಪಿಗೆ ಕೂಡ.
ದಿವ್ಯಾ, ದೇವರು ನಿನಗೆ ವಯಸ್ಸಿಗೆ ಮೀರಿದ ಬುದ್ಧಿ ಕೊಟ್ಟಿದ್ದಾನೆ. ನಿನ್ನ ಮದುವೆ ನಾಗನ್ ಜೊತೆ.
ಅಪ್ಪಾಜಿ,
ಇವತ್ತೇ ಅವನು ಕರೆಸಿ ಮಾತಾಡ್ತೀನಿ. ಈಗಲಾದ್ರೂ ನಿನಗೆ ಸಂತೋಷನಾ? ನೀನು ನಾಗನ್ನ ಮದುವೆ ಮಾಡ್ಕೊಂಡ್ರೆ ಸುಖವಾಗಿರ್ತೀಯ ಅನ್ನೋ ನಂಬಿಕೆ ನನಗಿದೆ ಮಾ.
ಅಪ್ಪಾಜಿ, ನಿಮ್ಮಿಷ್ಟ ಅಪ್ಪಾಜಿ.
ಕೂಲಿ ಮಾಡೋನ್ಗೆ ನಿಮ್ ತಂಗಿನ್ ಕೊಡ್ತೀರಾ? ಥು, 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 ಇಂಥ ವಿಚಿತ್ರ ನಾನೆಲ್ಲೂ ನೋಡ್ಲಿಲ್ಲಪ್ಪ.
ನಮ್ಮ ತಂದೆನೇ ಹೀಗೆ ಮಾಡ್ತಾರೆ ಅಂದಮೇಲೆ ನಾನು ಏನ್ ಮಾಡ್ಲಿ ಹೇಳು?
ಅಲ್ಲ, ದೋಣಿ ಪಂದ್ಯದಲ್ಲಿ ಸೋತು ನಿನಗೇನಾದ್ರೂ ಸಿಟ್ಟು ಬಂತ? ಅವನಿಂದ ಏಟ್ ತಿಂದೆ, ಆಗ್ಲಾದ್ರೂ ಕೋಪ ಬಂತ? ನಿಮ್ಮ ಅಪ್ಪನೆದುರಿಗೆ ಅವಮಾನ ಮಾಡಿಸ್ಕೊಂಡೆ, ಆಗ್ಲಾದ್ರೂ ದ್ವೇಷ ರೋಷ ಏನಾದ್ರೂ ಬಂತ? ಏನೂ ಬರ್ಲಿಲ್ಲ. ನಾಳೆ ನಿಮ್ಮನೆಗೆ ಅಳಿ ಆಗ್ ಬರ್ತಾನೆ, ಆಮೇಲೆ ನೀನು ಸೀರೆ ಸುತ್ಕೊಂಡು ಕೈಗೆ ಬಾಳೆ ತೊಟ್ಟು ಬಾಳೆ.
ವಿಶು, ಮಾತುಗಳಲ್ಲಿ ನಾನು ಚುಚ್ಚಬೇಡ. ಆದಷ್ಟು ಬೇಗ ಇದಕ್ಕೆಲ್ಲ ಒಂದು ದಾರಿ ಮಾಡ್ತೀನಿ.
ಆ ದಾರಿನ ನಾನೇ ತೋರಿಸ್ತೀನಿ. ದುಸ್ತ ನಿವಾರಣೆ ಮಾಡುವುದಕ್ಕೆ ನಾನೇ ನಿನಗೆ ಸಹಾಯ ಮಾಡ್ತೀನಿ. ನಿನ್ನ ಕೀರ್ತಿ ಪ್ರತಿಷ್ಠೆಯನ್ನ ದಿಗ್ದಿಗಂತಕ್ಕೇರಿಸಿ ಪುಣ್ಯ ಭೂಮಿಯ ಚರಿತ್ರೆಯ ಪುಟ ಪುಟದಲ್ಲೂ ನಿನ್ನ ಹೆಸರನ್ನು ಸುವರ್ಣಾಕ್ಷರದಲ್ಲಿ ಕೆತ್ತಿಸ್ತೀನಿ.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ನಮ್ಮಪ್ಪ 1000 ವರ್ಷ ತಣ್ಣು ಬಾಳ್ಬೇಕು. ಕೆಲವಿರ್ತವೆ ಮಿಂಡ್ರು ಗುಟ್ಟಿದ್ ನನ್ನ ಮಕ್ಕಳು, ಮೂರ್ ಪುರ್ಗ ಸೇರೋದೇ ತಡ, ತಲೆಯಲ್ಲೇ ನಡೀತವೆ.
ನಿಜವಾದ ಮಾತು ಹೇಳ್ದೆ ಕೇಶವ. ಎಷ್ಟಿದ್ರು ಅವ್ರ ಮಾತಿನಲ್ಲಿ ಏನ್ ತೂಕ, ಎಂಥ ಒಳ್ಳೆ ಮನಸ್ಸು.
ಹಾ
ಇಂಥ ಒಬ್ಬ ದಣಿಯರ್ ನಮ್ಗೆ ಸಿಕ್ಕಿರೋದಕ್ಕೆ ನಾವೆಲ್ಲ ಪುಣ್ಯ ಮಾಡಿರ್ಬೇಕು.
ಹೌದು ನಾಗಣ್ಣ.
ಏ ನಾಗ, ದಣಿಯರ್ ನಿನ್ ಕರೀತಾವ್ರೆ, ಮನೆ ತಗೋಬೇಕಂತೆ.
ನೀನು ಹೋಗಿ, ನಾನು ಬರ್ತೀನಿ. ಕೇಶವ, ಡೀಸೆಲ್ ತುಂಬಿಸಿಟ್ಬಿಡು, ನಾನು ದಣಿಯವ್ರು ನೋಡ್ಕೊಂಡ್ ಬರ್ತೀನಿ.
ಅಣ್ಣ ಸರಿ ನಾಗಣ್ಣ.
ತಗೋ ವೇಸ್ಟ್.
ಕೃಷ್ಣ, ಧಣಿಯವರಲ್ಲಿ ನೋಡ್ಬೋದಾ?
ಹೋಗಿದ್ದಾರೆ, ನೋಡ್ಬೋದು.
ಅಯ್ಯೋ ಧಣಿ, ಧಣಿ, ಏನಾಯ್ತು? ಏನಾಯ್ತು?
ಅಪ್ಪಾಜಿ, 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 ಅಪ್ಪಾಜಿ,
ಅಪ್ಪಾಜಿ, ಅಪ್ಪಾಜಿ,
ಅಪ್ಪಾಜಿ,
ಅಪ್ಪಾಜಿ,
ಅಪ್ಪಾಜಿ.
ಅಪ್ಪಾಜಿ, ಅಪ್ಪಾಜಿ,
ದಣಿ, ಏನ್ ದಣಿ?
ಅಪ್ಪಾಜಿ, ಅಪ್ಪಾಜಿ.
ಪಾಪಿ, ಅನ್ಯಾಯವಾಗಿ ನನ್ನ ತಂದೆನ ಕೊಂದು ಬಿಟ್ಟೆಲ್ಲೋ.
ದಣಿ, ಇಲ್ಲ ದಣಿ, ನನ್ಗೇನು ಗೊತ್ತಿಲ್ಲ ದಣಿ, ಕೊಲೆ ನಾನು ಮಾಡ್ಲಿಲ್ಲ ದಣಿ.
ಕಣ್ಣಾರೆ ಕಂಡಿದ್ದಿನ ಇಲ್ಲ ಅಂತೀಯ?
ಖಂಡಿತ ಇಲ್ಲ ದಣಿ, ಇಲ್ಲ ದಣಿ. ದಣಿ, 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 ಅಯ್ಯೋ, ಅಮ್ಮ, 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 ದಣಿ, ದಣಿ, ಇಲ್ಲ ದಣಿ.
ಮಗನೇ, ಸುಳ್ಳು ಬಗಳ್ತೀಯನೋ?
ಇಲ್ಲ, ಇಲ್ಲ.
ಅಂದ್ರು ವಿಶು, ಈ ಚಂಡಾಳ ನಮ್ಮಪ್ಪನ್ ಕೊಂದ್ಬಿಟ್ಟ.
ಅಯ್ಯೋ ದೇವ್ರೇ, ಲಕ್ಷಾಂತರ ಬಡವರ ಪಾಲಿಗೆ ಭಗವಂತನಾಗಿದ್ದ ನಮ್ಮ ದಣಿಯರನ್ನ ಕೊಲೆ ಮಾಡ್ಬಿಟ್ಟ. ಇವತ್ತಿನಿಂದ ನಮ್ಮ ಪುಣ್ಯ ಭೂಮಿ ದಣಿಯರನ್ನ ಕಳ್ಕೊಂಡು ತಬ್ಲಿ ಭೂಮಿ ಆಗೋಯ್ತು, ತಬ್ಲಿ ಭೂಮಿ ಆಗೋಯ್ತು. ಇವನಿಗೆ ಆಶ್ರಯ ಕೊಟ್ಟು ಅವ್ರ ಸಾವನ್ನ ಅವರೇ ತಂದ್ಕೊಂಡ್ರು. ಈ ನಾಯಿನ ಸುಮ್ಮನೆ ಬಿಡಬಾರ್ದು. ಕಾಡ
ಕೆಂಪಯ್ಯ, ರಾಜಯ್ಯ, ನಮ್ ನಾಗಣ್ಣ ದಂಡಿನ ಕೊಲೆ ಮಾಡ್ಬಿಟ್ಟವನೆ.
ಬರೋಣ ಬರೋಣ, ನಮ್ ನಾಗಣ್ಣ ದಣೆನ ಕೊಲೆ ಮಾಡ್ಬಿಟ್ಟವನೆ. ನಡೆಯೋಣ ನಡೆಯೋಣ, ಬೇಗ ಬರೋಣ.
ಯಾಕೆಲ್ಲ ಹೊಡ್ತಾ ಇದ್ದೀರಾ?
ನಾಗ ಧರ್ಮಾತ್ಮನ್ ಕೊಂದ್ಬಿಟ್ಟಂತೆ.
ಅಯ್ಯೋ ಅಪ್ಪಾಜಿ, ಅಮ್ಮ, ಅಪ್ಪಾಜಿ, ಅಪ್ಪಾಜಿ, ನಮ್ ನಾಗಣ್ಣ ದಣಿರ್ ಕೊಂದ್ಬಿಟ್ನಂತೆ.
ಏನವ ನೀನ್ ಹೇಳ್ತಿರೋದು?
ನಿಜ ಹೇಳ್ತಿದ್ದೀನಿ ಅಪ್ಪಾಜಿ, ಊರ್ ಜನ ಎಲ್ಲ ದಣ್ಣೀರ್ ಹೆಣ ನೋಡಕ್ ಹೋಗ್ತಾ ಇದ್ದಾರೆ.
ಹೊಡಿಬೇಡಿ, ನಾನು ತಪ್ಪು ಮಾಡಿಲ್ಲ, ನಾನು ಕೊಲೆ ಮಾಡಲಿಲ್ಲ, ನಾನು ಕೊಲೆ ಮಾಡಲಿಲ್ಲ, ನಾನು ಕೊಲೆ ಮಾಡಲಿಲ್ಲ, ಹೊಡಿಬೇಡಿ, ಹೊಡಿಬೇಡಿ.
ನೋಡು, ಧರ್ಮಾತ್ಮನ್ ಕೊಂದ ಅಪರಾಧಕ್ಕೆ ನಾಗನ್ನ ಜೊತೆಗೆ ಅವನ ಸಂಸಾರನ ಊರಿಂದ ಬಹಿಷ್ಕಾರ ಹಾಕಿದ್ದೀವಿ ಅಂತ ಊರ್ನಲ್ಲೆಲ್ಲ ಡಂಗೂರ ಸಾರು.
ಕೇಳ್ರಪ್ಪೋ ಕೇಳಿ, ದೇವರಂತ ನಮ್ ದಣಿನ ಈ ನಾಗ ಕೊಂದ ಅಪರಾಧಕ್ಕಾಗಿ ಈ ನಾಗ ಮತ್ತು ಅವನ ಸಂಸಾರನ ಇಡೀ ಊರಿಂದ ಬಹಿಷ್ಕಾರ ಹಾಕಲಾಗಿದೆ. ಆದ್ರಿಂದ ಕುಡಿಯೋಕ್ ನೀರಾಗ್ಲಿ, ಅನ್ನ ಆಗ್ಲಿ, ಇರೋಕ್ ಸ್ವಲ್ಪ ಜಾಗ ಆಗ್ಲಿ ಯಾರು ಕೊಡ್ಕೊಡ್ದಪ್ಪ.